ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು guruvara, ಗುರುಗಳ ವಾರ. ಇವತ್ತು saibaba ಅವರ ದರ್ಶನ ಮಾಡೋಣ ಅಂತ ಸಾಯಿ ಮಂದಿರಕ್ಕೆ ಬಂದಿದ್ದೀನಿ. ಇವತ್ತು ಬಾಬಾ ಅವರ ಅಲಂಕಾರ ಹೇಗಿತ್ತು ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಇದು hassanದಲ್ಲಿ ಇರುವಂತಹ ಸಾಯಿ ಮಂದಿರ. ಸಾಯಿ ಮಂದಿರದ ಮುಂಭಾಗದಲ್ಲಿ ಹೇಗಿದೆ ಅಂತ ಒಂದು ವ್ಯೂ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆಯೇ ಮೊದಲಿಗೆ ದ್ವಾರಕಾಮಾಯಿಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಸ್ನೇಹಿತರೆ, ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. guruvara ಅಂದ್ರೇ ತುಂಬ ವಿಶೇಷ ಅಲ್ವಾ? ನಿಜವಾಗ್ಲೂ ಬಾಬಾ ಮಂದಿರದಲ್ಲೇ ಆಗಿರ್ಬೋದು ಅಥವಾ raghavendra swamy mathaದಲ್ಲೇ ಆಗಿರ್ಬೋದು, ಅಲಂಕಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. guruvara ಅಂದರೆ ಗುರುಗಳಿಗೆ ಮೀಸಲಾದ ದಿನ ಅಂತಲೇ ಹೇಳ್ಬೋದು. ಅಸಂಖ್ಯಾತ ಭಕ್ತರು ಬಂದು ಬಾಬಾ ಅವರ ದರ್ಶನ ಮಾಡ್ತಾರೆ. ಇನ್ನು ಕೆಲವರು ರಾಯರ ಭಕ್ತರಿರ್ತಾರೆ, ಅವರು ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ತಾರೆ. ಆದರೆ ಒಂದು ಹೇಳಬೇಕು ಅಂದರೆ guruvara ಗುರುಗಳ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಇವಾಗ ಬಾಬಾ ಅವರ ದರ್ಶನವನ್ನು ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಇವತ್ತಿನ ಅಲಂಕಾರ ಅಂತೂ ತುಂಬಾ ಸುಂದರವಾಗಿತ್ತು, ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಕೂಡ ಬಾಬಾ ಅವರ ದರ್ಶನ ಮಾಡಿ ಧನ್ಯರಾಗಿ. ಇವತ್ತು guruvara ಅಲ್ವಾ, ತುಂಬಾ ರಶ್ ಇದ್ದೇ ಇರುತ್ತೆ. ಹಾಗೆ ನಾವು ಸಾಯಿ ಮಂದಿರಕ್ಕೆ ಹೋದಾಗ ಲೇಟಾಗಿತ್ತು. ನನಗೆ ಸಾಧ್ಯವಾದಷ್ಟು ನಾನು ವಿಡಿಯೋಲಿ ನಿಮಗೂ ದರ್ಶನ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. saibaba ಅವರ ಅನುಗ್ರಹ ಸದಾ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. Thank you for watching.